ಚಪ್ಪಾಳೆ ತಟ್ರಪ್ಪ. ಬೇಡ ಬೇಡ. ಹಾಂ ಮೇಡಮ್, ಅದ್ರಂಗೆ.
ಮೇಡಮ್ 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 ಹಂಗೆ.
ಏ.
ಸರ್, ಈ ಕಡೆ ಸರ್.
ದಯಮಾಡಿ ಎಲ್ಲರೂ ಜೋರಾಗಿ ಚಪ್ಪಾಳೆಯನ್ನು ತಟ್ಟಬೇಕು. ಯಾಕೆಂದ್ರೆ ಒಂಬತ್ತನೇ ತಾರೀಕು ನಡೀತಕ್ಕಂಥ ಬೃಹತ್ ಆಂದೋಲನ ಕಾರ್ಯಕ್ರಮದಲ್ಲಿ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಪೂರ್ವ ಸಭೆಯ ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಂತ ಮಾನ್ಯ ಶ್ರೀ ಜಿ ದಯವಿಟ್ಟು ಮಧ್ಯ ಮಧ್ಯೆ ಮಾತಾಡಬಾರ್ದು.
ಚಪ್ಪಾಳೆ ತಟ್ರಪ್ಪ. ಬೇಡ ಬೇಡ. ಹಾಂ ಮೇಡಮ್, ಅದ್ರಂಗೆ.
ಮೇಡಮ್ ಹಂಗೆ.
ಏ.
ಸರ್, ಈ ಕಡೆ ಸರ್.
ದಯಮಾಡಿ ಎಲ್ಲರೂ ಜೋರಾಗಿ ಚಪ್ಪಾಳೆಯನ್ನು ತಟ್ಟಬೇಕು. ಯಾಕೆಂದ್ರೆ ಒಂಬತ್ತನೇ ತಾರೀಕು ನಡೀತಕ್ಕಂಥ ಬೃಹತ್ ಆಂದೋಲನ ಕಾರ್ಯಕ್ರಮದಲ್ಲಿ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಪೂರ್ವ ಸಭೆಯ ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಂತ ಮಾನ್ಯ ಶ್ರೀ ಜಿ ದಯವಿಟ್ಟು ಮಧ್ಯ ಮಧ್ಯೆ ಮಾತಾಡಬಾರ್ದು.
ಅಧ್ಯಕ್ಷ ಸೂಚನೆ, ಪದೇ ಪದೇ ಕಿರಿಕ್ ಮಾಡ್ಬೇಡಿ ದಯಮಾಡಿ. ಇದೊಂದು ಐತಿಹಾಸಿಕ ಕಾರ್ಯಕ್ರಮ, ನಿಶಬ್ದವಾಗಿ ಅರ್ಧ ಗಂಟೆಗಳ ಕಾಲ ಪಕ್ಷ ಕಟ್ಟಕ್ಕಾಗಲ್ಲ. ದಯಮಾಡಿ ದಯಮಾಡಿ ಕಾರ್ಯಕರ್ತರು ಶಿಸ್ತಿಂದ ವರ್ತಿಸಿ.